ಹಾಯ್, ಹಲೋ, ನಮಸ್ಕಾರ ಕರ್ನಾಟಕ. ನಾವಿವತ್ತು ಕಾಂತಾರ ಮೂವಿಗೆ ಹೋಗ್ತಾ ಇದ್ದೀವಿ. ಕರ್ನಾಟಕದಲ್ಲಿ ಟಿಕೆಟ್ ಸಿಗಲ್ಲ ಅನ್ನೋದಕ್ಕೆ ತಮಿಳ್ನಾಡಿಗೆ ಹೋಗಿ ನೋಡ್ತಾ ಇದ್ದೀವಿ.
ತಮಿಳಲ್ಲಿ.
ಅದೇ ಅಲ್ಲ, ಕನ್ನಡದಲ್ಲಿ ತಮಿಳ್ನಾಡಲ್ಲಿ ಹೋಗಿ ನೋಡ್ತಾ ಇದ್ದೀವಿ. ಇದು ಹೊಸ ವಿಷಯ, ಗ್ರೇಟ್ ವಿಷಯ ಅಲ್ಲ ಪಾಪ? ಏನಾದ್ರು ಹೇಳೋದಿದ್ಯಾ?
ಇಲ್ಲ.
ಏನೂ ಇಲ್ಲ. ಈಗ ಕಾಂತಾರ ಮೂವಿ ನೋಡಿದ್ಮೇಲೆ ಹೇಳು. ಕರ್ನಾಟಕದಲ್ಲಿ ಟಿಕೆಟ್ ಸಿಗ್ಲಿಲ್ಲದಕ್ಕೆ ತಮಿಳ್ನಾಡಿಗೆ ಹೋಗಿ ನೋಡ್ತಾ ಇದ್ದೀವಿ. ನಿಮ್ಮ ಅನಿಸಿಕೆ? ಅದು ತಮಿಳ್ನಾಡಲ್ಲಿ ಹೋಗಿ ಕನ್ನಡದಲ್ಲಿ ನೋಡ್ತಾ ಇದ್ದೀವಿ.
ಕರ್ನಾಟಕದಲ್ಲಿ ಯಾವ ಟಾಕೀಸಲ್ಲೂ ಯಾವ ಸೀಟ್ಗಳೆಲ್ಲ ಎಲ್ಲ ಫುಲ್ ಆಗಿಬಿಟ್ಟಿದೆ. ಹಾಗಾಗಿ ನಾವು ಇವತ್ತು ತಮಿಳ್ನಾಡಲ್ಲಿ ಹೊಸೂರಲ್ಲಿ ಟಿಕೆಟ್ ಬುಕ್ ಮಾಡಿ ಅಲ್ಲಿ ಹೋಗ್ತಾ ಇದ್ದೀವಿ.
ಎಸ್, ಅದು after 3 days. Already 2 days booking ಆಗೋಗಿತ್ತು ಅದಕ್ಕೆ. ಮತ್ತು ಕಾರ್
ಮನೆ ಕ್ಲೋಚ್ ಇದೆ.
ಎಕ್ಕು ಕಾರು. ಕಾರ್ ಸ್ಟಾರ್ಟ್ ಆಗ್ತಿಲ್ಲ, ಆದ ಕಾರಣ ಪುಷ್ ಮಾಡ್ತಾ ಇದ್ವಿ.
ಹ್ಯಾಂಡ್ ಬ್ರೇಕ್ ರಿಲೀಸ್.
ಕಮಾನ್ ಪುಷ್.
ಏ వాళ్ళని ರಿಲೀಸ್ చేయి చెప్పమని.
ತಳ್ಳು ತಳ್ಳು ಐಸ, ಹಾ ತಳ್ಳು ತಳ್ಳು ಐಸ. ಶೋ ಇನ್ನೇನು ಸ್ಟಾರ್ಟ್ ಆಗ್ಬಿಡುತ್ತೆ. ಟೈಮ್ ಎಷ್ಟಾಯ್ತು ಆಗ್ಲೇ?
6:30.
ಈಗ 6:30, 7:45ಕ್ಕೆ ಶೋ, ಇನ್ನೊಂದು ತಾಸಿದೆ.
ಇದ್ದಾನ ಟ್ವಿಸ್ಟ್ ಅಯ್ಯೋ చూడు వీళ్ళు.
ಕಮಾನ್ ಪುಷ್. ಹಾ ಸ್ಟಾರ್ಟ್ ಆಯ್ತು, ಕೊನೆಗೂ ಸ್ಟಾರ್ಟ್ ಆಯ್ತು. ರಿವರ್ಸ್ ಬರ್ತಾರೆ ಈಗ ಅವ್ರು.
ತಳ್ಳಿ ಇಲ್ಲ ಸುಮ್ಮನೆ.
They will come. ಏಯ್ ರಿವರ್ಸ್ ಬರಲ್ಲ ಏನು, ಬರ್ತಾರೆ ಅನ್ಕಂಡೆ.
Hi friends.
ಈಗ ಇದೆ. ಈಗ ಮನೆ ಬಿಟ್ಟಿದ್ದೀವಿ.
ನಮ್ಮ ಫ್ಯಾಮಿಲಿ ಫುಲ್ ಇದೀವಿ.
ಬ್ರಜೇಶ್, ಹೇಗೆ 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 ಎಕ್ಸೈಟ್ ಆಗಿದೀಯಾ ಕಾಂತಾರ ಚಾಪ್ಟರ್ 1 ನೋಡಕ್ಕೆ?
ಹೇಗೆ ಹೋಗೋದ್ರಲ್ಲಿ ಬಾ ಅಂತ ಕಿಸ್ತಾರೆ, ಅದನ್ನ ನಾನು ಬಾ ಅಂತ ನೋಡ್ಬೇಕಷ್ಟೇ.
ಅಷ್ಟೇನಾ?
ಹಾ.
ನಿಮಗೆ ಪಾಪು?
ನಮಗೇನು ಇಲ್ಲ, ಸುಮ್ಮನೆ ಬರ್ಬೇಕು, ಸುಮ್ಮನೆ ನೋಡ್ಬಿಟ್ಟು ಬಾ ಅಂತ ಕೆಚ್ಬಿಟ್ಟು ಹಂಗೆ ಪಿಕ್ಚರ್ ನೋಡ್ಬಿಟ್ಟು.
ಹಾ, ಅದು ದೈವ ಎಲ್ಲ ಮಾತಾಡ್ಬಾರ್ದು.
ಬೇರೆ.
ಎಷ್ಟು ಕಾರ್ ಗುರು, ಯಪ್ಪ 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 ಯಪ್ಪ. ಈ ತಮಿಳ್ನಾಡಲ್ಲಿ ಕನ್ನಡ ಸಿನಿಮಾ ನೋಡಕ್ ಬಂದಿದೀವಿ. ಆದ್ರೂ ಏನ್ ರಶ್ ಐತ್ ಗುರು. ಕಾಂತಾರ ಮತ್ತೆ ಇನ್ನೊಂದ್ ಯಾವ್ದೋ ಮೂವಿ ಹಾಕೋರೆ ನೋಡ್ಗುರು, ಎಷ್ಟು ಜನ ಬರ್ತಾರೆ ನೋಡಿ ನೋಡಿ, ಎಷ್ಟು ಜನ ಬರ್ತಾವ್ರೆ. ಒಬ್ಬೊಬ್ಬೊಬ್ಬೊಬ್ಬೊಬ್ಬ ಕಾರ್ಗಳು. ನಾವ್ ಇಲ್ಲಿ ಕ್ಯೂ ನಿಂತಿದ್ ನೋಡಿ, ಯಾವ ಕಾರಪ್ಪ ಇವು ಅನ್ಕೊಂಡ್ವಿ. ನಮ್ ಕಾರು ಅದೇ ಕ್ಯೂ ಅಲ್ಲಿ ಬರ್ತಿತ್ತು. ಎಲ್ಲ ಮುಂದಕ್ಕೆ ಹೋಗೋರು ಅನ್ಕೊಂಡ್ರೆ ಎಲ್ಲ ಟ್ಯಾಕೀಸ್ ಒಳಗೆ ಹೋಗ್ತದವು. ಏನ್ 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 ಕಾರ್ಗಳ ಮೇಲೆ ಕಾರ್ಗಳು. ಹೌಸ್ ಫುಲ್ ಬೇರೆ ಆಗಿತ್ತು. ಸ್ವಲ್ಪ ಟಿಕೆಟ್ ಖಾಲಿ ಇತ್ತು ಅಷ್ಟೇ. ಇವ್ರು ಎಲ್ಲೋದ್ರು ಇನ್ನೂ ಬಂದಿಲ್ಲ ಕಾರ್ ಪಾರ್ಕ್ ಮಾಡಿ.
ಬರ್ತಾ ಇದ್ದಾರೆ. ಕರ್ನಾಟಕದಲ್ಲಿ ಬೆಂಗಳೂರಲ್ಲಿ ಟಿಕೆಟ್ ಸಿಗದ ಕಾರಣ ಎಲ್ಲ ಟಾಕೀಸ್ ಬುಕ್ ಆಗಿದ್ದಕ್ಕೆ ನಾವು ಹೊಸೂರಲ್ಲಿ ಗ್ರ್ಯಾಂಡ್ ಸಿನಿಮಾಸ್ಗೆ ತಮಿಳುನಾಡಲ್ಲಿ ಇರ್ತಕ್ಕಂಥ ಹೊಸೂರ್ ಅನ್ನೋ ಊರಲ್ಲಿ ಕನ್ನಡ ಭಾಷೆಯಲ್ಲಿ ಸಿನಿಮಾ ನೋಡಕ್ಕೆ ಬಂದಿದ್ದೀವಿ. ಬನ್ನಿ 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 ಬನ್ನಿ. Cool cool cool, 10 minutes ಇನ್ನೂ late. Screen 2, screen 2, screen 2. ಹಾಂ, ఇది అది number A45 B325.
ಈ ಕಡೆ ಎಲ್ಲ
ಕನ್ನಡ ನೋಡ್ಕೊರು ಕಾಂತಾರ ಏನು ಸ್ಟಾರ್ಟ್ ಆಗ್ಬಿಡ್ತು. ಪಾಪರ
ಏನು నువ్వు ఏ విందుగా
ಓಕೆ ಬೇಬಿ ಇಡೋಣ ನಡಿ.
చూడ ఎంత బాగా థియేటర్ బాగా తెచ్చుకున్నారా?
ಚೈ ಪಡ್ಕೊ ಏ ಪಾಪ, ಚೈ ಪಡ್ಕರ.
ఓకే ఇది
ಸೂಪರ್.
నేను ఎత్తుతాను.
ಯಾಕ
హలో ఫ్రెండ్,
ಸೇರಾ
ఓకే కదా థియేటర్?
ఫైవ్ అన్ని చెయ్యి ఫుల్ జనాలు చూడు.
ఏయ్
ಅಧರ್ಮದ ಕಡೆ ಸಾಗುವವರ ರಕ್ತದ ಅವನ ಬೆನ್ನಿಗೆ ಎಂದು ಬರುತ್ತಾರೆ. ಉಗ್ರರೂಪಿ ಈ ಎಲ್ಲಾ ಗಣಗಳು ಬಂದು ನೆಲೆಸಿದ್ದು ಈ ಪುಣ್ಯ ಮಣ್ಣಿನಲ್ಲಿ. ಇದಕ್ಕೆ ಸಾವಿರಾರು ವರ್ಷಗಳ ಹಿಂದೆ ಇದ್ದ ಮೂಲ ಹೆಸರು ಕದಂಬರು ಭರವಸೆಯನ್ನು ಆಳ್ತಿದ್ದ ಕಾಲ.
ಆಹಾ, ಹೌಸ್ಫುಲ್ ಮೂವಿ ಮಾತ್ರ ನೆಕ್ಸ್ಟ್ ಲೆವೆಲ್.
ఉంది అట్లనే పడిస్తా.
ಕಂಟಿನ್ಯೂಸ್ ಆಗಿ 3-4 ಶೋ ನೋಡಿದ್ರು ಬೋರ್ ಆಗಲ್ಲ. ಆಹಾ, ಏನ್ ಸಖತ್ತಾಗೈತೆ ಮೂವಿ. ಹೇಗಿತ್ತು ಮೂವಿ?
మూవీ సఖతాగిತ್ತು మూవీ మాత్రం.
ಹೇಗಿತ್ತು ಕಾಂತಾರ
ಸೂಪರ್. టూ వీలర్ ఏం సీట
ಮೂವಿ? ಮಾತ್ರ ನೆಕ್ಸ್ಟ್ ಲೆವೆಲ್ ಅಲ್ಲ, ಸಖತ್ತಾಗೈತು.
నెక్స్ట్ లెవెల్.
ನಮ್ಮ ಪಾಪ ಅಂತೂ ಆಗ್ಲೇ ಮಲ್ಕೊಂಬಿಟ್ಟಿತ್ತು. ಪಾಪ ಹೆಂಗಿತ್ತು ಮೂವಿ? ಚೆನ್ನಾಗಿತ್ತು. ಆಲ್ಮೋಸ್ಟ್ ನೋಡಿದ್ಲು, ಕ್ಲೈಮ್ಯಾಕ್ಸ್ ಒಂದು ಬಿಟ್ಬಿಟ್ಟು ಫುಲ್ ಮೂವಿ ನೋಡ್ಬಿಟ್ಲು. ಚೆನ್ನಾಗಿತ್ತು ಮೂವಿ ಅಲ್ಲ? ಮೂವಿ ಬಗ್ಗೆ ನಿಮ್ಮ ಒಪಿನಿಯನ್?
ತಲೆ ಕೆಟ್ಟೋಗಿ ಸರಿ ಮಾಡ್ಕೋತಾ ಇದ್ದೀನಿ ಇವಾಗ.
ಮೂವಿ ಬಗ್ಗೆ ಒಪಿನಿಯನ್
ಅದನ್ನೇ ಹೇಳಿದ್ದು, ತಲೆ ಕೆಟ್ಟು ಸರಿ ಮಾಡ್ಕೋತಾ ಇದ್ದೀನಿ.
ಅಂದ್ರೆ ಮೂವಿ ಅರ್ಥ ಆಗಿಲ್ಲ ಅಂತ.
ಅರ್ಥ ಆಗಿರೋದು ನನ್ಗೆ ಅರ್ಥ ಆಯ್ತು.
ಅರ್ಥ ಆಗ್ದಿರೋ ನಿನಗೆ ಅರ್ಥ ಆಯ್ತು.
ಅದೇ ಮಧ್ಯ ಮಧ್ಯ కొంచెం మాట్లాడింది, అదే ತುಳುಲನ್ನೇ ಮಾತಾಡಿన్నారు.
ತುಳು ಅರ್ಥ ಇಲ್ಲ, ಹೆಂಗ ತುಳು ಬರ್ಕೊಂಡ ಕೊಂಚ ಅಂತ ಬರ್ಕೊಂಡು
ಹ್ಞೂ ಪರಂಪಿರ್ಕಿ ಊಟ್ಲ.
నాకు వస్తుంది, కొంచెం కొంచెం వస్తుంది అని చెప్పింది.
అవునా? నువ్వు పర్పుల్ చూడు, నెక్స్ట్ షోకి వస్తాను.
ತುಳುలో చెప్పింది. నా ಆಹಾ, ಈಗ 11 ಗಂಟೆಗೆ ಒಂದು ಶೋ ಇದೆ, ಮತ್ತೆ 4 ಗಂಟೆಗೆ ಒಂದು ಶೋ ಇದೆ.
కేరళ నుంచి వస్తుంది.
ಕರ್ನಾಟಕದಲ್ಲಿ ಟಿಕೆಟ್ ಫುಲ್ ಆಗಿದ್ದಕ್ಕೆ ತಮಿಳ್ನಾಡಿಗೆ ಬಂದು ನೋಡಿದ್ದಕ್ಕೂ ಸಾರ್ಥಕ ಆಯ್ತು. ನಿಜ ಮೂವಿ ಮಾತ್ರ ಸೂಪರ್ ಆಗಿದೆ ಅಲ್ಲ, ನೆಕ್ಸ್ಟ್ ಲೆವೆಲ್ ಮೂವಿ.
2 ಗಂಟೆಗೆ.
ತಮಿಳುನಾಡಲ್ಲಿ ಕನ್ನಡ ಮೂವಿ ನೋಡಿದ್ರಾಗೂ ಸಖತ್ತಾಗಿ ಕಿಕ್ಕಿದೆ. ನಿಜ ಮೂವಿ ಮಾತ್ರ ನೆಕ್ಸ್ಟ್ ಲೆವೆಲ್ ಗುರು. ನಿಜ ಇನ್ನೊಂದು ಶೋ ಹೋಗ್ಲೇಬೇಕು. ಮತ್ತೆ ನೆಕ್ಸ್ಟ್ ಕಂಟಿನ್ಯೂಸ್ ಆಗಿ 2-3 ಶೋ ನೋಡಿದ್ರು ಬೋರ್ ಆಗಲ್ಲ. ಬೋರ್ ಅಲ್ಲ, ದೈವ ನಿಜ. ಆಹಾ, ಏನ್ ತೋರಿಸಿದ್ದಾರೆ, ಅಬ್ಬಬ್ಬಬ್ಬಬ್ಬ.
కాదు,
ನಿಜ ಮೂವಿ
ఇంకొక షో పోయేదంటే
ಮಾತ್ರ ಇನ್ನೊಂದ್ಸಲ ದಾವಣಗೆರೆಗೆ ಒಂದ್ಸಲ ಹೋಗ್ಬಿಟ್ಟು ಮೂವಿ ನೋಡ್ಬೇಕು.
కాది.
ಮೂವಿ ನೋಡ್ಕೊಂಡು ಹೊರಗೆ ಬರ್ತಿದ್ದೀವಿ. ಸಖತ್ ಮಳೆ ಹೊಡಿತೈತೆ. ಬಟ್ ನಿಜ ಮೂವಿ ಬಗ್ಗೆ ಎರಡು ಲೈನ್ ಹೇಳೋಕ್ಕಾಗಲ್ಲ. ಇದ್ರ ಬಗ್ಗೆ ಒಂದು ಸಪ್ರೇಟಾಗಿ ವೀಡಿಯೋನೇ ಮಾಡ್ಬೇಕು.
ಸರಿ, 10 ಲೈನಲ್ಲಿ ಹೇಳು. ಓಯ್, 2 ಲೈನಲ್ಲಿ ಹೇಳ್ಬೇಡ, 10 ಲೈನ್.
ಸಪ್ರೇಟಾಗಿ ಸುಮ್ಮನೆ ಇದ್ರ ಬಗ್ಗೆ ಸಪ್ರೇಟಾಗಿ ಒಂದು ವಿಡಿಯೋ ಮಾಡ್ತೀನಿ, ಕಾಂತಾರ ರಿವ್ಯೂ ಅಂತ ಹೇಳ್ಬಿಟ್ಟು. ತಮಿಳ್ನಾಡಿಗೆ ಬಂದು ಮೂವಿ ನೋಡಿದ್ವಿ, ನಿಜ ಮೂವಿ ಮಾತ್ರ ವರ್ತಿ, ವರ್ತಿ ಅಂದ್ರೆ ವರ್ತಿ. ತಮಿಳ್ನಾಡಿಗೆ ಬಂದು ನೋಡಿದ್ದಕ್ಕೆ, ಆದ್ರೂ ತಮಿಳ್ನಾಡಲ್ಲಿ ಬಂದು ಕನ್ನಡ ಮೂವಿ ನೋಡಿದ್ವಲ್ಲ, ಅದ್ರಲ್ಲೂ ಇನ್ನೂ ನೆಕ್ಸ್ಟ್ ಲೆವೆಲ್ ಭಾರಿ ಖುಷಿ ಆಗ್ತಿದೆ ನಿಜ.
ಥಿಯೇಟರ್ ಸಖತ್ತಾಗಿದೆ.
ಆಹಾ, ಥಿಯೇಟರ್ ಚೆನ್ನಾಗಿದೆ. ಯಾವ್ದಿದು?
Grand cinema.
Grand cinemas. ಇದರಲ್ಲಿ 4 ಸ್ಕ್ರೀನ್ ಇದಾವೆ.
ಏಯ್, 5 ಸ್ಕ್ರೀನ್.
4 ಸ್ಕ್ರೀನ್, 4 ಸ್ಕ್ರೀನಲ್ಲೂ ಕಾಂತಾರನೇ, ಕಂಟಿನ್ಯೂ ಶೋ ಕಾಂತಾರ. ಆಹಾ, ನಿಜ ಕಾಂತಾರ.
ಅದೆಲ್ಲದ್ರಲ್ಲೂ ನಾ 2 ಗಂಟೆಗೆ ಒಂದು
ಅದ್ರಲ್ಲಿ ಯಾವ ಯಾವ ಸೀನ್ ತುಂಬಾ ಇಷ್ಟ ಆಯಿತು?
ಲಾಸ್ಟ್ ಶಿವ ಇಲ್ಲಿ ತ್ರಿಶೂಲ ಪಡ್ಕೊಂಡು ಇಲ್ಲ, ಕನ್ನಡ.
ಕನ್ನಡ ಚೌಪಂಟೆ ಕನ್ನಡ
ತ್ರಿಶೂಲ ಇಟ್ಕೊಂಡಿದ್ದು.
ಹಾ, ಶಿವ.
ಹಾ, ಶಿವ ಅವತಾರ వచ్చింది.
ನನಗೆ ಲಾಸ್ಟ್ ಬೆಂಕಿನಾಗ ಬಂದು ಒಂದೇ ಸಲ ಹಿಂಗ್ ಕಣ್ಣು, ಮತ್ತೆ ಆ ಹುಲಿ ಸೀನು. ಆಹಾ, ನಿಜ ಮೂವಿನ ಥಿಯೇಟ್ರಿಗೆ ಬಂದು ನೋಡಿ, ಮೂವಿ ಮಾತ್ರ ನೆಕ್ಸ್ಟ್ ಲೆವೆಲ್ ಆಗಿದೆ.
ಹಾ, ಮಸ್ತ್.
ಓಕೆ, ಬಾಯ್ ಬಾಯ್. ಮಳೆ ಓಕೆ, ಮಳೆ ಬರ್ತಿದೆ, ನಾವೀಗ ಹೋಗ್ಬೇಕು.
ಗುಡ್.
ಮಳೆ ಕಾರ್ ತಗೊಳಕ್ಕೂ ಹೋಗೋಕ್ಕಾಗಲ್ಲ, ಅಷ್ಟು ಆ ರೇಂಜಿಗೆ ಮಳೆ ಬರ್ತಿದೆ. ಆಹಾ, ಏನು ಮಳೆ ಗುರು. ಸರಿ ಆಯಿತು, ಓಕೆ. ಅಪ್ಪ, ಮೂವಿ ಚೆನ್ನಾಗಿತ್ತಾ?
ಅವಳು ನಿದ್ದೆ ಮಾಡಿ.